Achievers coaching centre Shivamogga. ನಮ್ಮಲ್ಲಿ ಪರಿಣಿತ ತಜ್ಞ ಪ್ರಾಧ್ಯಾಪಕರಿಂದ C E T, NEET coaching, crash courses, long term ಕ್ಲಾಸ್ಗಳಿಗೆ ತರಬೇತಿ ಸಿಗಲಿದೆ. ವಿಳಾಸ: ಅಚೀವರ್ಸ್ ಟ್ರಸ್ಟ್, ತಿಲಕ್ ನಗರ, ಒಂದನೇ ತಿರುವು, ರಾಘವೇಂದ್ರ ಸ್ವಾಮಿ ಮಠ, ವಾಸವಿ ಸರ್ಕಲ್ ಹತ್ತಿರ, Shivamogga. Mobile number seven three three seven six eight three double six eight, seven eight one two nine two six seven zero two, ಏಳು ಮೂರು ಮೂರು ಏಳು ಆರು ಎಂಟು ಮೂರು ಆರು ಆರು ಎಂಟು, ಏಳು ಎಂಟು ಒಂದು ಎರಡು ಒಂಬತ್ತು ಎರಡು ಆರು ಏಳು ಸೊನ್ನೆ ಎರಡು.
ಮಾನ್ಯ ದಿವಂಗತ ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧವನ್ನು ಕಟ್ಟದಂತ ಇವಾಗಿನ ತನಕನೂ ಕೂಡ ವಿಧಾನಸೌಧದ ಇತಿಹಾಸದಲ್ಲೇ ಇಷ್ಟು ಕೀಳು ಮಟ್ಟದ ರಾಜಕೀಯ ಚರ್ಚೆ ವಿಧಾನಸೌಧದಲ್ಲಾಗಿಲ್ಲ. ಒಬ್ಬ ಮಂತ್ರಿ ಆಗಿದ್ದಂಥ ಆಗಿರುವಂಥ ರಾಜಣ್ಣವರು ಅವಳು ಬಳಸ್ ಬಳಸಿರೋಂಥ ಪದಗಳು, ಆ ವಾಕ್ಯಗಳನ್ನು ಟಿ ವಿನಲ್ಲಿ ನೋಡಿದ್ರೆ ಅಸಹ್ಯ ಹುಟ್ಟುತ್ತೆ ಹುಟ್ಟಿಸತ್ತೆ. ಇಂಥ ವ್ಯಕ್ತಿನೂ ಕೂಡ ರಾಜ್ಯದಲ್ಲಿ ಮಂತ್ರಿ ಆಗಿದಾರಲ್ಲ ಅಂತ ನೋವಾಗತ್ತೆ. ಆ ಒಂದು ಹನಿ ಟ್ರ್ಯಾಪ್ ಬಗ್ಗೆ ಟಿ ವಿನಲ್ಲಿ ಬರ್ತಾ ಇರೋಂಥ ಸಂದರ್ಭದಲ್ಲಿ ನಾವು ನಾಲ್ಕು ಜನ ಸ್ನೇಹಿತರು ಟಿ ವಿ ನೋಡ್ತಾ ಕೂತ್ಕೊಂಡಿದ್ವಿ, ಜೊತೆ ಚರ್ಚೆನೂ ಮಾಡ್ತಿದ್ವಿ. ಆ ಸಂದರ್ಭದಲ್ಲಿ ಒಬ್ಬ ಬಾಲಕ ಬಂದ, ಅವನು ಕೇಳ್ದ, ಹನಿ ಟ್ರ್ಯಾಪ್ ಅಂದರೆ ಏನು ಅಂತ. ಈ ರಾಜಣ್ಣನ ನೀಚತನದಿಂದ ಇವತ್ತು ಟಿ ವಿ ನೋಡೋದು ತಪ್ಪಾಗೋಗಿದೆ. ರಾಜ್ಯದ ಹೆಣ್ಮಕ್ಳಾಗಲಿ ಮರ್ಯಾದಸ್ಥ ಜನ ಇಂಥ ಒಬ್ಬ ಮಂತ್ರಿ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಇದ್ದಾರೆ ಅಂತ ಹೇಳೋದಕ್ಕೇನೆ ನಾಚಿಕೆ ಆಗತ್ತೆ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಸಭಾಧ್ಯಕ್ಷರ ಎದುರಿಗೆ ಅವ್ರು ಬಳಸಿದಂಥ ಪದಗಳು ನೋಡಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಅಲ್ಲೇ ಹೇಳಬೇಕಿತ್ತು, ಬಾಯಿ ಮುಚ್ಕೊಂಡಿರುವಂತ. ಮಾನ್ಯ ಖಾದರ್ ಅವರು ತಮ್ಮ ಖದರವನ್ನು ತೋರಿಸ್ಬಿಟ್ರು. ಹದಿನೆಂಟು ಜನ ಎಮ್ ಎಲ್ ಎಗಳನ್ನು ಹೊರಗಾಕೋ ದಿಕ್ಕಲ್ಲಿ ತಮ್ಮ ಖದರ್ ಇದೆ ಅಂತ ತೋರಿಸಿದ್ರು. ಖಾದರ್ ಅವರಿಗೆ ನಾನು ಕೇಳಕ್ಕೆ ಇಷ್ಟಪಡ್ತೇನೆ, ಈ ಖದರ್ ಅವ್ರನ್ನ, ಈ ನಿಮ್ಮ ಈ ಖದರ್ನ ರಾಜಣ್ಣ ಮಾತಾಡ್ತಾ ಇರೋಂಥ ಸಂದರ್ಭದಲ್ಲಿ ಅಶ್ಲೀಲ ಪದಗಳು, ನಾಚಿಕೆಗೇಡಿನ ಪದಗಳು, ಕೀಳು ಮಟ್ಟದ ಪದಗಳನ್ನು ಬಳಸ್ತಾ ಇರೋಂಥ ಸಂದರ್ಭದಲ್ಲಿ ನಿಮ್ಮ ಕಿವುಡಾಗಿತ್ತಂತೆ ಕಿವಿ.
ಅವ್ರಿಗಂತೂ ನಾಚಿಕೆ ಇಲ್ಲದ ಮಾತಾಡ್ತಾ ಇದ್ರು. ನಿಮಗಾಗಲಿ ಮುಖ್ಯಮಂತ್ರಿಗಳಿಗಾಗಲಿ ನಾಚಿಕೆ ಇರಲಿಲ್ವಾ? ಯಾಕೆ ಅವ್ರನ್ನ ಎತ್ತು ಹೊರಗಡೆ ಹಾಕಲಿಲ್ಲ? ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿಧಾನಸೌಧ, ನಮ್ಮೆಲ್ಲರೂ ಕೂಡ ವಿಧಾನಸೌಧ ಅಂದರೆ ಪ್ರಜಾಪ್ರಭುತ್ವದ ದೇವಾಲಯ. ಪ್ರಜಾಪ್ರಭುತ್ವದ ದೇವಾಲಯದಲ್ಲಿ ಯಾರೋ ಕುಡುಕ ಮಾತಾಡೋದು, ಅಶ್ಲೀಲ ಪದಗಳನ್ನು ಬಳಸಿದಾರಲ್ಲ, ಇಂಥ ಒಬ್ಬ ಮಂತ್ರಿನ ಹೊರಗಾಕದ್ ಬಿಟ್ಟು ಅದು ಇನ್ನೂ ಚರ್ಚೆ ನಡೀತಾ ಇದೆ. ನಾನು ಹೋಗಿ ಕಂಪ್ಲೇಂಟ್ ಕೊಡ್ತೇನೆ, ಯಾವಾಗ ಕೊಡ್ತೀರಿ? ಹಿಂಗೆ ಮುಚ್ಚಾಕ್ತೀರಾ? ಗೃಹ ಮಂತ್ರಿಗಳು ಕಂಪ್ಲೇಂಟ್ ಇಲ್ಲದ್ರೆ ನಾನು ಏನು ಮಾಡಲಿ? ಕಂಪ್ಲೇಂಟ್ ಕೊಡ್ತಿದ್ದಾಗೆ ಕ್ರಮ ತಗೋತೀವಿ. ಯಾಕೆ ನಮ್ಮ ಮೇಲೆಲ್ಲ ಸೋಮೋಟೋ ಕೇಸ್ ಹಾಕಿದ್ರಲ್ಲ. ಈ ರೀತಿ ಅಶ್ಲೀಲ ಪದಗಳು, ನೀಚತನದ ಚರ್ಚೆಗಳು, ಕೀಳು ಮಟ್ಟದ ಪದಗಳು ನಾವು ಬಳಸಲಿಲ್ಲಲ್ಲ, ನಮ್ಮ ಮೇಲೆ ಯಾಕೆ ಸೋಮೋಟೋ ಕೇಸ್ ಹಾಕಿದ್ರಿ? ನಾನು ಗೃಹ ಮಂತ್ರಿಗಳು ಕೇಳೋಕ್ಕೆ ಇಷ್ಟಪಡ್ತೇನೆ, ಮುಖ್ಯಮಂತ್ರಿಗಳು ಕೇಳೋಕ್ಕೆ ಇಷ್ಟಪಡ್ತೇನೆ. ನಾನು ಅದಕ್ಕೋಸ್ಕರ ಆ ಪದಗಳು ಬಳಸಿದ್ದೆ. ಅದಕ್ಕೆ ಒಬ್ಬ ಮುಖ್ಯಮಂತ್ರಿಗಳನ್ನು ಸಿದ್ದರಾಮಯ್ಯನವ್ರನ್ನ ತೆಗೆದು ಡಿ ಕೆ ಶಿವಕುಮಾರ್ ಬಂದು ಕೂತ್ಕೋತಾರೆ. ಅದಕ್ಕೋಸ್ಕರ ಇವ್ರದೊಂದು ಪ್ರಯತ್ನ, ಡಿ ಕೆ ಶಿವಕುಮಾರ್ ಬರಬಾರ್ದು, ಸಿದ್ದರಾಮಯ್ಯ ಉಳಿಬೇಕು ಅಂತ. ನಿಮ್ಮ ಕೆಟ್ಟ ತೆವಲು ರಾಜಕಾರಣಕ್ಕೋಸ್ಕರ ಇಡೀ ರಾಜ್ಯದ ಮಾನ ಮರ್ಯಾದೆಯನ್ನು ದೇಶದ ಮುಂದೆ ಹರಾಜಾಕಿದ್ರಲ್ಲ, ಪ್ರಜಾಪ್ರಭುತ್ವ ದೇವಾಲಯದ ಕಳ ಕಳಂಕಿತ ಮಾಡಿದ್ರಲ್ಲ, ಇದಕ್ಕೆ ಮುಖ್ಯಮಂತ್ರಿಗಳು ಕ್ಷಮೆ ಕೇಳಬೇಕು. ರಾಜಣ್ಣನ ತಕ್ಷಣ ಸಚಿವ ಸಂಪುಟದ ಕೈ ಬಿಡಬೇಕು.